ಪಂಚಮಸಾಲಿ ಹೋರಾಟವನ್ನ ಗುಂಡಾ ಸರ್ಕಾರ ಹತ್ತಿಕ್ಕಿದ್ದಕ್ಕೆ, ಪಂಚಮಸಾಲಿ ಹೋರಾಟವನ್ನ ಹತ್ತಿಕ್ಕಿದ ಸರ್ಕಾರಕ್ಕೆ, ಗುಂಡಾ ಸರ್ಕಾರಕ್ಕೆ. ಹಿಡ್ಕೊಂಡು ಬಂದ್ರೆ ಹೆದರ್ತಾರೆ ಅಂತ ಅನ್ಕೊಂಡಿದ್ರೆ ಅದೇ ಲಾಠಿ ಮುಂದೊಂದು ದಿನ ನಿಮಗೆ ತೊಂದರೆ ಆಗ್ತದೆ. ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ನಿಮ್ಮ ಕೈಗೆ ಲಾಠಿ ಕೊಟ್ಟು ಹೊಡೆಯಕ್ಕೆ ಹೇಳ್ತಾರೆ. ಈ ಸರ್ಕಾರ ಭಾಳ ದಿನ ಇರಲ್ಲ, ಗಮನದಲ್ಲಿ ಇಟ್ಕೊಳ್ಳಿ. ಇಂಥ ಕೆಟ್ಟ ಸರ್ಕಾರ ಭಾಳ ದಿನ ಇರಲ್ಲ. ಅದಕ್ಕೆ ಪೊಲೀಸರಿಗೆ ವಿನಂತಿ ಮಾಡ್ತೇನೆ, ನಿಮ್ಮ ಕೈಗೆ ಇವತ್ತು ಲಾಠಿ ಕೊಟ್ಟು ಹೊಡಿಲಿಕ್ಕೆ ಹೇಳಿದರೆ ಅದು ನಿಮಗೆ ಒಂದಿನ ತೊಂದರೆ ಆಗ್ತದೆ. ಕರ್ನಾಟಕದಲ್ಲಿ ನೋಡ್ರಿ ನೀವು, ಎಲ್ಲ ಸಮುದಾಯಗಳ ಹೋರಾಟಗಳಾಗ್ಯಾವ. ಸ್ವಾಮೀಜಿಗಳು ಉಪವಾಸ ಸತ್ಯಾಗ್ರಹ ಮಾಡ್ಯಾರ, ಹೋರಾಟದಲ್ಲಿ ಭಾಗವಹಿಸ್ಯಾರ. ಆದ್ರೆ ಯಾವತ್ತೂ ಸ್ವಾಮೀಜಿಗಳನ್ನ ಬಂಧಿಸಿರ್ಲಿಲ್ಲ. ಅವ್ರು ಭಾಳ ಆದ್ರೆ ಅವ್ರಿಗೆ ಗೌರವಯುತವಾಗಿ ಕರ್ಕೊಂಡೋಗಿ ಅವರೆಲ್ಲಿ ಇಳಿಲಿಕ್ಕೆ ಪ್ರಯತ್ನ ಮಾಡ್ಯಾರು ಸ್ವಾಮೀಜಿಗಳು? ಸುವರ್ಣಸೌಧದ ಗೇಟ್ ಮುಂದೆ ಕಾರ್ ಎಳಿಲಿಕ್ಕೆ ಪ್ರಯತ್ನ ಮಾಡಿದ್ರು. ಆ ಕಾರ್ ಎಳಿಲಿಕ್ಕೆ ಪ್ರಯತ್ನ ಮಾಡಿದಾಗ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅಲ್ಲೇ ಮುಖ್ಯಮಂತ್ರಿಗಳು ಕೂತಿದ್ದಾರೆ, ಹಿಂಗೆ ನೋಡ್ತಾವ್ರೆ. ಆ ಕಡೆ ಕಾರಲ್ಲಿ, ಆ ಕಡೆ ಗೇಟ್, ಆ ಕಡೆ ಮುಖ್ಯಮಂತ್ರಿಗಳಿದ್ದಾರೆ, ಈ ಕಡೆ ಸ್ವಾಮೀಜಿ ಇದ್ದಾರೆ. ಇವ್ರನ್ನ ಅಲ್ಲಿ ತನಕ ಬಿಟ್ಟಿದ್ರೆ ಏನ್ ಗಂಟೋಕಿತ್ತು? ಇವ್ರ ಅಪ್ಪನ ಮನೆ ಗಂಟೋಕಿತ್ತ? ಏನ್ ಸುವರ್ಣಸೌಧ ಇವ್ರ ಅಪ್ಪಂದ? ಈ ಕಾಂಗ್ರೆಸ್ ಅವ್ರ ಅಪ್ಪನ ಮನೆ ಆಸ್ತಿನ? ಸುವರ್ಣಸೌಧ ಕಿತ್ತೂರು ಚೆನ್ನಮ್ಮನ ಆಸ್ತಿ, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇದು ಕಿತ್ತೂರು ಚೆನ್ನಮ್ಮನ ಸಂಸ್ಥಾನದಲ್ಲೇ ಇರ್ತಕ್ಕಂಥದ್ದು. ಆ ಕಿತ್ತೂರು ಚೆನ್ನಮ್ಮನ ಸಂಸ್ಥಾನದಲ್ಲಿರ್ತಕ್ಕಂಥ ಸುವರ್ಣಸೌಧಕ್ಕೆ ಆ ಸಮುದಾಯದ ಪರಮ ಪೂಜ್ಯರನ್ನ ಮತ್ತು ಸಮಾಜದ ಮುಖಂಡರನ್ನ ಹೋಗ್ಲಿಕ್ಕೆ ಬಿಡೋದಿಲ್ಲ ಅಂತಂದ್ರೆ ಈ ಸರ್ಕಾರದ ದುರಂಕಾರವನ್ನ, ಗುಂಡಾಗಿರಿಯನ್ನ ನಾವು ಖಂಡಿತವಾಗಲೂ ಕೂಡ ಬಹಳ ಉಗ್ರವಾಗಿ ಖಂಡಿಸ್ತೇವೆ. ಬಸವೇಶ್ವರ ಸರ್ಕಲ್ ಧ್ಯಾನ ಮಾಡ್ತೇವೆ. ಅಲ್ಲಿ ಬಹಿರಂಗ ಸಭೆ ಮಾಡಿ ಅಲ್ಲಿ ಈ ಸರ್ಕಾರಕ್ಕೆ ಸವಾಲಾಗ್ತಕ್ಕಂಥ ಕೆಲಸ ಸಮಾಜದ ವತಿಯಿಂದ ಆಗ್ತದೆ. ಈ ಒಂದು ಪ್ರತಿಭಟನಾ ಮೆರವಣಿಗೆಯಲ್ಲಿ ಪಂಚಮಸಾಲಿ ಸಮುದಾಯದ ಎಲ್ಲ ಬಂಧುಗಳು ಭಾಗವಹಿಸೋದ್ರ ಜೊತೆಗೆ ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಬಂಧುಗಳು ನಾವು ಭಾಗವಹಿಸೋದ್ರ ಜೊತೆಗೆ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತೇವೆ. ಮತ್ತು ಈ ಒಂದು ಸ್ವಾಮೀಜಿಗಳನ್ನು ಕರೆ ಕೊಟ್ಟಿದ್ದಾರೆ, ಆ ಕರೆಗೆ ನಾವೆಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತೇವೆ. ಎಂಟೈರ್ ಕರ್ನಾಟಕದ ಕನ್ನಡಿಗರೇನಿದ್ದೀವಿ, ವಿಶೇಷವಾಗಿ ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಬಂಧುಗಳು ಇದನ್ನು ಬಹಳ ಉಗ್ರವಾಗಿ ಖಂಡಿಸ್ತೇವೆ. ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು ನಾವೆಲ್ಲರೂ ಕೂಡ ಇದನ್ನು ಉಗ್ರವಾಗಿ ಖಂಡಿಸ್ತೇವೆ. ನಾಳೆ ಏನು ಈ ಒಂದು ಗುಂಡಾ ಸರ್ಕಾರ ಏನಿದೆ, ಈ ಒಂದು ದುರಂಕಾರದ ಸರ್ಕಾರ ಏನಿದೆ, ಈ ಒಂದು ಏನು ನಮ್ಮ ವೀರಶೈವ ಲಿಂಗಾಯತ ಸಮುದಾಯದ, ವಿಶೇಷವಾಗಿ ಪಂಚಮಸಾಲಿ ಸಮುದಾಯದ ವಿರೋಧಿ ಸರ್ಕಾರ ಏನಿದೆ, ಈ ಸರ್ಕಾರದ ವಿರುದ್ಧ ನಾಳೆ ಬೆಳಗ್ಗೆ 10 ಗಂಟೆಗೆ ಮುದ್ದೇಬಿಹಾಳದ APMC ಏನು ಅಡತ್ ಮರ್ಚೆಂಟ್ ಮೈದಾನದಲ್ಲೇನು ಮಾರುತಿ ದೇವಸ್ಥಾನ ಇದೆ, ಆ ದೇವಸ್ಥಾನ ಮುಂಭಾಗದಿಂದ ನಾವು ಪ್ರತಿಭಟನಾ ಮೆರವಣಿಗೆಯನ್ನು ಪ್ರಾರಂಭ ಮಾಡ್ತೇವೆ. ಅಲ್ಲಿಂದ ಅಂಬೇಡ್ಕರ್ ಸರ್ಕಲಿಂದ ಬಸವೇಶ್ವರ ಸರ್ಕಲ್ ಹೋಗಿ ಬಸವೇಶ್ವರ ಸರ್ಕಲಲ್ಲಿ ರಸ್ತೆ ತಡೆ ಮಾಡಿ ಅತ್ಯಂತ ಉಗ್ರವಾಗಿ ಹೋರಾಟವನ್ನು ಮಾಡ್ತೇವೆ. ನಾವು ಯಾವುದೂ ಕೂಡ ಮನವಿ ಕೊಡೋದಿಲ್ಲ, ಇದು ಮನವಿ ಕೊಡ್ತಕ್ಕಂಥದ್ದಲ್ಲ. ಈ ಸರ್ಕಾರದ ಸೊಕ್ಕು ಮುರಿಯುವಂಥ ಕೆಲಸ ಮಾಡ್ತೇವೆ, ಈ ಸರ್ಕಾರದ ದುರಂಕಾರಕ್ಕೆ ಸವಾಲಾಗ್ತಕ್ಕಂಥ ಕೆಲಸ ಮಾಡ್ತೇವೆ, ಈ ಸರ್ಕಾರದ ಗುಂಡಾವರ್ತನೆಯನ್ನು ಖಂಡಿಸ್ತಕ್ಕಂಥ ಕೆಲಸ ಮಾಡ್ತೇವೆ, ಗುಂಡಾ ಸರ್ಕಾರದ ಪ್ರತಿಕೃತಿಯನ್ನ ದಹನ ಮಾಡ್ತಕ್ಕಂಥ ಕೆಲಸ ಅಲ್ಲಿ ನಡೀತದೆ ನಾಳೆ. ಅಂತ 3 ಜನ ಮಂತ್ರಿಗಳು ನಮ್ಮ ಪೂಜ್ಯ ಸ್ವಾಮೀಜಿಗಳ ಹತ್ರ ಆಗಲಿ ಅಥವಾ ಅಲ್ಲಿರ್ತಕ್ಕಂಥ ನಾಯಕರುಗಳ ಹತ್ರ ಆಗಲಿ ಮುಖಂಡರುಗಳ ಹತ್ರ ಆಗಲಿ, ನೀವು ಮುಖ್ಯಮಂತ್ರಿಗಳ ಹತ್ರ ಬನ್ನಿ, ನಾವು ಕರ್ಕೊಂಡು ಹೋಗ್ತೇವೆ, ನಿಮ್ಮ ಜೊತೆ ಮಾತಾಡಿಸ್ತೇವೆ ಅಂತ ಎಲ್ಲೂ ಹೇಳಿಲ್ಲ ಅವರು. ಆಗ ಮುಖ್ಯಮಂತ್ರಿಗಳು ಸುಳ್ಳು ಹೇಳ್ತಾರೆ. ಏನಂತ? ಇಲ್ಲ ಇಲ್ಲ, ನಾನು ವಿಧಾನಸೌಧದಲ್ಲಿ ಸುವರ್ಣಸೌಧದಲ್ಲಿ ಕಾಯ್ತಾ ಇದ್ದೆ. ಯಾತಕ್ಕೆ ಕಾಯ್ತಾ ಇದ್ದೀರಿ? ಪೊಲೀಸರು ಲಾಠಿ ಚಾರ್ಜ್ ಮಾಡಲಿ ಅಂತ ಕಾಯ್ತಾ ಇದ್ದರು. ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನು ಕಾಯ್ತಾ ಇದ್ದೆ, 20 ಜನಕ್ಕೆ ಬರಕ್ಕೆ ಹೇಳಿದ್ದೆ, ಅವ್ರು ಬರಲಿಲ್ಲ, ಅದಕ್ಕೆ ನಾನು ಬೆಂಗಳೂರಿಗೆ ಹೊರಟು ಬಿಟ್ಟೆ. ನೋಡಿ, ಲಾಠಿ ಚಾರ್ಜ್ ಸ್ಟಾರ್ಟ್ ಆಗುತ್ತಾ? ಲಾಠಿ ಚಾರ್ಜ್ ಸ್ಟಾರ್ಟ್ ಆದಾಗ ಮುಖ್ಯಮಂತ್ರಿಗಳು ಗಾಡಿಯಲ್ಲಿ ಕೂತು DGP ಜೊತೆ ಮಾತಾಡ್ತಾರೆ. ಯಾವಾಗ DGP ಮತ್ತು ಮುಖ್ಯಮಂತ್ರಿಗಳು ಮಾತಾಡಿ ಗಾಡಿ ಹೊರಟ ತಕ್ಷಣ ಲಾಠಿ ಚಾರ್ಜ್ ಇನ್ನೂ ಜೋರಾಗುತ್ತೆ. ನಿಲ್ಲಿಸ್ಬೋದಾಗಿತ್ತು, ಅಲ್ಲೇ ಇದ್ರು ಅವರು. ಇದು ಲಾಠಿ ಚಾರ್ಜ್ ಮಾಡೋದು ಸರಿಯಲ್ಲ ಅಂತ ನಿಲ್ಲಿಸ್ಬೋದಾಗಿತ್ತು ಮುಖ್ಯಮಂತ್ರಿಗಳು. ನಿಲ್ಲಿಸಿ ಅದನ್ನು ಲಾಠಿ ಚಾರ್ಜ್ ಅಂತ ಹೇಳಿ ಆದೇಶ ಮಾಡ್ಬೋದಾಗಿತ್ತು. ಅಲ್ಲೇ ಮಾಧ್ಯಮದವರು ಕರೆದು ವಿನಂತಿ ಮಾಡ್ಬೋದಾಗಿತ್ತು. ಸಮಾಜ ಬಂದವರು ಈ ರೀತಿ ನೀವೇನು ಉಗ್ರ ರೂಪದ ಸ್ವರೂಪದ ಹೋರಾಟ ಮಾಡಬೇಕಾದ ಅವಶ್ಯಕತೆ ಇಲ್ಲ, ನಾನೇ ಬರ್ತೀನಿ, ನೀವು ಅಲ್ಲಿರಿ, ನೀವು ಬಂದಲ್ಲೇ ಬಂದು ನಾನು ಮನೆಗೆ ತಗೊಂತೀನಿ ಅಂತ ಹೇಳ್ಬೋದಾಗಿತ್ತು. ಅದು ಬಿಟ್ಟು ಹತ್ತಾರು ಸಾವಿರ ಪೊಲೀಸರ ಕೈಲಿ ಲಾಠಿ ಕೊಟ್ಟು, ಕಲ್ಲು ಕೊಟ್ಟು, ನೀವೇ ಚಪ್ಪಲಿ ಹೋಗಿಸಿ, ನೀವೇ ಕಲ್ಲು ಹೋಗಿಸಿ, ಶಾಂತಿಯುತವಾಗಿ 12 ವರ್ಷದಿಂದ ಪ್ರತಿಭಟನೆ ಮಾಡಿಕೊಟ್ಟಿರ್ತಕ್ಕಂಥ ಸಮಾಜದ ಮೇಲೆ ಆರೋಪ ಹೊರಿಸ್ತಕ್ಕಂಥ ಕೆಲಸ ಇವತ್ತೇನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಮಂತ್ರಿಗಳು ಯಾರವರು? ಒಬ್ಬರವರು ಈ ಸಮಾಜದವ್ರು ಅವರ 3 ಜನ ಕಳಿಸ್ತಾರು ಕೂಡ ಸ್ವಾಮೀಜಿಗಳ ಮನವೊಲಿಸುವಂಥ ಮತ್ತು ಅಲ್ಲಿ ಹೋರಾಟಕ್ಕಿಳಿರ್ತಕ್ಕಂಥ ವಿವಿಧ ವಿರೋಧ ಪಕ್ಷ ನಾಯಕರುಗಳು, ಆಡಳಿತ ಪಕ್ಷ ಶಾಸಕರು ಮನವೊಲಿಸಿ ಮನವಿ ಸ್ವೀಕಾರ ಮಾಡ್ತಕ್ಕಂಥವ್ರು ಕಳಿಸ್ಬೇಕು. ಯಾರೋ 3 ಜನ ಕಳಿಸಿದಾರೆ, ಅವರು ಏನು ಹೇಳ್ತಾರೆ, ನೀವು ಮನವಿ ಕೊಡಿ, ನಾವು ತಗೊಂಡೋಗಿ ಮುಖ್ಯಮಂತ್ರಿಗಳಿಗೆ ಕಳಿಸ್ತೀವಿ. ಯಾವುದು ಸ್ಪಷ್ಟವಾದಂಥ ಮಾತುಗಳು ಹೇಳಲಿಕ್ಕೆ ತಯಾರಾಗಿಲ್ಲ. ಕನಿಷ್ಠ 1.5 ಗಂಟೆಗಳ ಕಾಲ ಸ್ವಾಮೀಜಿ ಕಾಯ್ದಿದ್ದಾರೆ ಅಲ್ಲಿ ವೇದಿಕೆ ಮೇಲೆ. ಇಲ್ಲ, ಮುಖ್ಯಮಂತ್ರಿಗಳು ಬರಲಿ, ನಾವು ಇಲ್ಲೇ ಕೂತ್ಕೋತೇವೆ, ಶಾಂತಿಯುತ ಹೋರಾಟ ಮಾಡ್ತೇವೆ ಅಂತ. ಅದು ಬರಲಿಲ್ಲ. ಹೋಗಲಿ, ಅಟ್ಲೀಸ್ಟು ಸ್ವಾಮೀಜಿ ನೀವು ಬರ್ರಿ, ನಿಮ್ಮ ಜೊತೆಗೆ ಒಂದು 10-20 ಮಂದಿನ ಕರ್ಕೊಂಬರ್ರಿ, ಎಲ್ಲ ಶಾಸಕರನ್ನ ಅವ್ರನ್ನ ನಾನು ಕರ್ಕೊಂಡೋಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸ್ತೀವಿ, ದಯಮಾಡಿ ಅಂತ ಹೇಳ್ಬೋದಾಗಿತ್ತು. ಆ ಮಾತು ಹೇಳಲಿಲ್ಲ. Because of ನಮ್ಮ ಹಿಂದೂ ಸಮಾಜದಲ್ಲಿ ಹಿಂದೆ ಏನು ವಿವಿಧ ಸ್ತರಗಳಲ್ಲಿ ಏನು ಅನ್ಯಾಯಗಳಾಗಿದೆ, ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥದ್ದು, ಅದನ್ನು ಇಡೀ ಒಟ್ಟಾರೆ ಹಿಂದೂ ಸಮಾಜ ಅದನ್ನು ಒಪ್ಕೊಳ್ತಕ್ಕಂಥ ಕೆಲಸ ನಾವು ಮಾಡಿದೆವು. ಅದಕ್ಕೇನೆ ಎಷ್ಟಿಗೆ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು, ಅದಕ್ಕೇನೆ ಪರಿಶಿಷ್ಟ ಜಾತಿಗೆ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು, ಅದಕ್ಕೆ ಒಳ ಮೀಸಲಾತಿ ಕೊಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು. ಅದನ್ನ ಯಾವುದನ್ನು ಕೂಡ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇಲ್ಲ. ನೋಡಿ, ಬೇಕಾದ್ರೆ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಈಗ ಉಳಿದಂಥ ಸಮುದಾಯಗಳೇನಿದಾವೆ, ಕೆಳಸ್ತರದ ಸಮಾಜಗಳು ಹೋರಾಟ ಮಾಡ್ತಾ ಇದ್ರು ಕೂಡ ಅದಕ್ಕೂ ಕೂಡ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ, ಒಳ ಮೀಸಲಾತಿಯನ್ನು ಮಾಡಿ ಅಂತ. ಬನ್ನಿ ನೀವು, ಇವರು ವೀರಶೈವ ಲಿಂಗಾಯತ ಸಮುದಾಯಗಳಿಗೆ ಮೀಸಲಾತಿ ಕೊಡೋದಕ್ಕೆ ಅತ್ಯಂತ ವಿರೋಧವನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು ಮೊದಲಿಂದನೂ ಕೂಡ ಕಾಂಗ್ರೆಸ್ನಲ್ಲಿ. ಇವರಿಗೆ ಮೀಸಲಾತಿಯನ್ನು ಅನುಷ್ಠಾನ ಮಾಡಬೇಕಾದಂಥ ಇಷ್ಟ ಇಲ್ಲ ಅವ್ರಿಗೆ. ಅವ್ರಿಗೇನು ಮಾಡಬೇಕಾಗಿದೆ ಅಂತಂದರೆ ಅವ್ರಿಗೆ ಬೇರೆಯವರಿಗೆ ಮೀಸಲಾತಿ ಕೊಡಬೇಕಾಗಿದೆ. ಅದನ್ನು ಒತ್ತಿ ಒತ್ತಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅಧಿವೇಶನದಲ್ಲಿ ಮಾತಾಡೋದನ್ನಾಗ ಹೇಳಿದ್ದಾರೆ, ಮುಸ್ಲಿಂ ಸಮಾಜವನ್ನು ತೆಗೆದು ಕೊಟ್ಬಿಟ್ರು, ಕಿತ್ಕೊಂಡು ಕೊಟ್ಬಿಟ್ರು. ನೀನು ನಿಮ್ಗೆ ಕೊಡೋ ನಿನಗೆ ಮುಸ್ಲಿಂ ಸಮಾಜ ನಿನ್ಗೆ ಅಧಿಕಾರ ಕೊಟ್ಟಿದ್ದಾರಲ್ಲಪ್ಪ, ನೀವು ಮುಸ್ಲಿಂ ಸಮಾಜ ಕೊಡ್ಬೇಕು ತಾನೆ, ನೀನು ಕೊಡು. ಪಂಚಮಸಾಲಿ ಸಮುದಾಯಕ್ಕೆ ಕೊಟ್ಟಿದ್ದನ್ನು ಕಿತ್ಕೊಂಡಾಕೆ ಕೊಡಕ್ಕೆ ಹೋಗ್ತೀರಾ? ನೀವು ಕೊಡ್ಬೇಕಾ? ತಗೊಂಬನ್ನಿ, ಸಂವಿಧಾನದಲ್ಲಿ ತಿದ್ದುಪಡಿ ಏನು ತರೋದಿದೆಯಾ ತಗೊಂಬನ್ನಿ, ಕೊಡಿ. ಜನ ಉಗಿತಾರೆ, ಕರ್ನಾಟಕ ಜನ ಅವಾಗ ಉಗಿಸ್ಕೊಳ್ಳಿರುವಂತೆ. ಅಂಬೇಡ್ಕರ್ ಅವರು ಮೀಸಲಾತಿಯನ್ನ ಕೊಡ್ತಕ್ಕಂಥ ಕೆಲಸ ಯಾವ ಆಧಾರದ ಮೇಲೆ ಮಾಡಬೇಕು ಅಂತ ಹೇಳಿದಾರೆ ಅಂದ್ರೆ, ಯಾಕೆ ಮಾಡಬೇಕು ಅಂತ ಹೇಳಿದಾರೆ ಅಂದ್ರೆ, ಹಿಂದೂ ಸಮಾಜದಲ್ಲಿರ್ತಕ್ಕಂಥ ವಿವಿಧ ಸ್ತರಗಳಲ್ಲಿರ್ತಕ್ಕಂಥ ಜನ, ಅದರಲ್ಲಿ ಸಾಮಾಜಿಕ ಅಸಮಾನತೆ ಇದೆ, ಆರ್ಥಿಕ ಅಸಮಾನತೆ ಇದೆ, ಶೈಕ್ಷಣಿಕ ಅಸಮಾನತೆ ಇದೆ. ಅದಕ್ಕೆ ವಿತಿನ್ the Hindu community ಅಲ್ಲಿ ಏನು ವ್ಯತ್ಯಾಸಗಳಿದೆ ಅದನ್ನು ಸರಿಪಡಿಸೋದಕ್ಕೋಸ್ಕರ ಸಂವಿಧಾನದಲ್ಲಿ ಮಾಡಿಕೊಟ್ಟಿದ್ದಾರೆ ವಿನ ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡೋದಕ್ಕೆ ಎಲ್ಲೂ ಕೂಡ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ನಿನ್ನೆ ನಡೆದಿರ್ತಕ್ಕಂಥ ಹೋರಾಟ ಇದು. ಇನ್ನು ಮೀಸಲಾತಿ ಈಗಾಗಲೇ ನಾವು ಕೊಟ್ಟಾಗಿದೆ, ಏನು ಕೋರ್ಟಲ್ಲಿದೆ ಅದನ್ನು ಕ್ಲಿಯರ್ ಮಾಡಿ 2D ಮೀಸಲಾತಿಯನ್ನ ಜಾರಿಗೊಳಿಸಿ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಕೆಲಸ. ಆದರೆ 1.5 ವರ್ಷದಿಂದ ಈ ಸರ್ಕಾರ ಬಂದ ಮೇಲೆ 2D ಮೀಸಲಾತಿಯನ್ನ ಅನುಷ್ಠಾನಗೊಳಿಸೋದಕ್ಕೆ ಆ ಕೋರ್ಟಲ್ಲಿರ್ತಕ್ಕಂಥ ಏನು ಕೇಸ್ಗಳನ್ನು ಅದಕ್ಕೇನು ಯಾವ ಕೆಲವರು ಸ್ಟೇ ತರ್ತಕ್ಕಂಥ ಕೆಲಸ ಮಾಡಿದರೆ ಅದನ್ನು ರದ್ದುಗೊಳಿಸ್ತಕ್ಕಂಥ ಕೆಲಸ ಮಾಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಈ ಸರ್ಕಾರ ಮಾಡಿಲ್ಲ. ಅದನ್ನು ಒತ್ತಾಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಪರಮಪೂಜ್ಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಿನ್ನೆ ಆ ಒಂದು ಹೋರಾಟ ನಡೆದಿರ್ತಕ್ಕಂಥ ಅಂತ ಕನ್ಸಿಡರ್ ಮಾಡಬೇಕು ಕೇಂದ್ರ ಸರ್ಕಾರ ಅಂತಲೂ ಕೂಡ ಈ ಸಂದರ್ಭದಲ್ಲಿ ಹಾಕೋತಾ ಇದೆ. ಬರೀ ಏನು ಸಿದ್ದರಾಮಯ್ಯನ ಗಟ್ಟೆ ಹಾಕೋತಾ ಇಲ್ಲ ಇದು. ಏನು ವೀರಶೈವ ಲಿಂಗಾಯತ ಸಮುದಾಯದ ಒಳಪಂಗಡಗಳಿದಾವೆ, ದಯಮಾಡಿ ಬಂದ್ ಮಾಡಿ. ಒಳಪಂಗಡಗಳಿದಾವೆ, ಆ ಒಳಪಂಗಡಗಳನ್ನ ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರ ಹಿಂದುಳಿದ ವರ್ಗಕ್ಕೆ ಸೇರಿಸಬೇಕು ಅಂತಕ್ಕಂಥದ್ದು ಅನೇಕ ವರ್ಷಗಳಿಂದ ನಮ್ದು ಹೋರಾಟ ಇದೆ. ಅದರ ಜೊತೆ ಜೊತೆಯಲ್ಲಿ ವೀರಶೈವ ಲಿಂಗಾಯತ ಸಮುದಾಯದಲ್ಲಿರ್ತಕ್ಕಂಥ ಒಡಪಂಗಡಿಗೆ ಅವರ ಆರ್ಥಿಕ ಸ್ಥಿತಿಗತಿಗಳ ಆಧಾರದ ಮೇಲೆ ಏನು ಬಿಟ್ಟೋಗಿರ್ತಕ್ಕಂಥ ಮೀಸಲಾತಿ ಬಿಟ್ಟೋಗಿರ್ತಕ್ಕಂಥ ಸಮುದಾಯಗಳಿದೆ, ಅದರಲ್ಲಿ ಬಹಳ ಪ್ರಮುಖವಾಗಿ ಬರ್ತಕ್ಕಂಥ ಪಂಚಮಸಾಲಿ ಸಮುದಾಯಕ್ಕೆ 2A ಕೊಡಬೇಕು ಅಂತಕ್ಕಂಥದ್ದು. ಅದನ್ನು 2D ಅನ್ನ ನಾವು ಈಗಾಗಲೇ ಕೊಟ್ಟಾಗಿದೆ, ಮೀಸಲಾತಿ ಘೋಷಣೆ ಮಾಡಾಗಿದೆ. ಸಿದ್ದರಾಮಯ್ಯನ ಕೊಡಬೇಕಾಗಿಲ್ಲ, ಈ ಕಾಂಗ್ರೆಸ್ ಸರ್ಕಾರ ಕೊಡಬೇಕಾದಂಥದ್ದು ಏನಿಲ್ಲ, ಅದನ್ನು ಅನುಷ್ಠಾನ ಮಾಡಬೇಕಷ್ಟೇ. ಅವರು ಏನು 4% 2D ಮೀಸಲಾತಿ ಇದೆ, ಅದನ್ನು ಅನುಷ್ಠಾನ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಏನು ನಿನ್ನೆ ಘಟನೆ ಬಗ್ಗೆ ತಮ್ಮದೇ ಆದಂಥ ರೀತಿಯಲ್ಲಿ ಹೇಳಿದರೆ ಕೆಲವರು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಇದೇ ನಮ್ಮ ಲಿಂಗಾಯತ ಸಮುದಾಯದ ಕೆಲವು ಶಾಸಕರುಗಳು ಏನು ಹೇಳಿಕೆ ಕೊಟ್ಟಿದ್ದಾರೆ, ಬೇರೆ ಬೇರೆ ರೀತಿಯಾದಂಥ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಆದ್ರೆ ಅವರು ಈ ಹಿಂದೆ ನಡೆದಿತ್ತಲ್ಲ ಹೋರಾಟ, ಭಾಜಪ ಸರ್ಕಾರ ಇದ್ದಾಗ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ನಾಯಕರುಗಳು ರೋಷಾವೇಶದ ಮಾತುಗಳನ್ನಾಡಿದ್ರು, ಕೆರಳಿಸುವಂತ ಕೆಲಸ ಮಾಡಿದರು. ಭಾಜಪದ ವಿರುದ್ಧ ಬಹಳ ದೊಡ್ಡ ಮಟ್ಟದ ಕೆಟ್ಟ ಕೆಟ್ಟ ಭಾಷೆಗಳನ್ನು ಬಳಸಿದರು. ಆದರೂ ಕೂಡ ಆ ಹಿಂದಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪನವರಾಗಲಿ ಬಸವರಾಜ ಬೊಮ್ಮಾಯಿಯವರಾಗಲಿ ಅವರು ಯಾವ ಮಾತಿಗೂ ಕೂಡ ತಾಳ್ಮೆ ಕಳ್ಕೊಳ್ದೇನೆ ಸಮಾಜಕ್ಕೆ ಗೌರವ ಕೊಟ್ಟು ಹೋರಾಟಕ್ಕೆ ಅವಕಾಶ ಮಾಡಿಕೊಟ್ಟು ಹಕ್ಕೊತ್ತಾಯವನ್ನು ಅವರು ಸಮಾಜ ಮತ್ತು ಏನು ನಮ್ಮ ಸ್ವಾಮೀಜಿಗಳ ದೃಷ್ಟಿಕೋನದಲ್ಲಿ ಯಾವ ರೀತಿ ನಡಿಬೇಕಂತಿತ್ತು ಅದೇ ರೀತಿ ನಡೀ.
ನಿನ್ನೆ ದಿನ ಬೆಳಗಾವಿ ಅಧಿವೇಶನದಲ್ಲಿ ನಡೆದ ಘಟನೆ ರಾಜ್ಯದ ಇತಿಹಾಸದಲ್ಲೇ ಅತ್ಯಂತ ಒಂದು ಖೇದ ಖಂಡನೀಯವಾದ ಘಟನೆ. ನ್ಯಾಯ ಸಿಗುತ್ತೋ ಬಿಡುತ್ತೋ, ಸಮಾಜದ ಬೇಡಿಕೆ ಸರಿಯೋ ತಪ್ಪೋ ಅದು ಎರಡನೇದು. ಸಮಾಜದ ಒಂದು ಹಕ್ಕೊತ್ತಾಯ ಮಾಡೋಕ್ಕೆ ಮುಖ್ಯಮಂತ್ರಿಗಳು ಒಂದು ಮಾನವೀಯ ಗುಣವನ್ನು ಮೀರಲಿಲ್ಲ. ನಿನ್ನೆ ಪೂಜ್ಯ ಕೂಡಲ ಸಂಗಮ ಶ್ರೀಗಳು ಅಲ್ಲಿ ಬಂದಾಗ ತಾವೇ ಅವ್ರನ್ನ ಕರೆಸ್ಬೋದಾಗಿತ್ತು. ಅದನ್ನು ಬಿಟ್ಟು ಬೇರೆ ಸಚಿವರನ್ನ ಕರೆಸೋದು, ಈ ಮೂಲಕ ಮಾತುಕತೆಗೆ ಸಿದ್ಧನಾಗ್ತೀನಿ ಅಂತ ಸೂಚನೆಯನ್ನು ಕೂಡ ಅವ್ರು ನೀಡಲಿಲ್ಲ. ಪೊಲೀಸರನ್ನ ಬಳಸಿ ಅನೇಕ ಇವತ್ತು ಸಮಾಜದ ಧುರೀಣರಿಗೆ ನೋವನ್ನುಂಟು ಮಾಡಿದ್ದಾರೆ. ಅವರಿಗೆ ಒಂದು ತುಂಬಲಾರದ ನಷ್ಟವನ್ನು ಮಾಡಿ ಗಾಯಗಳನ್ನು ಮಾಡಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ.
ನಾವೇನಾದರೂ ಪೂಜ್ಯರು ಉಗ್ರ ಹೋರಾಟಕ್ಕೆ ನಿನ್ನೆನೇ ಕರೆ ಕೊಡ್ತಾ ಇದ್ರು, ಯಾಕೋ ಏನೋ ಗೊತ್ತಿಲ್ಲ, ಒಂದ್ 2-3 ದಿನ ಟೈಮ್ ತಗೊಂಡಿದ್ದಾರೆ ಅಷ್ಟೇ. ನಿನ್ನೆ ಏನಾದರೂ ಅವರು ಕರೆಯನ್ನು ಕೊಟ್ಟಿದ್ರೆ ಲಕ್ಷ ಲಕ್ಷ ಸಮಾಜದ ಜನ ಅಲ್ಲಿ ಸೇರ್ತಾ ಇದ್ರು. ಆವಾಗ ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಘನ ಸರ್ಕಾರದಲ್ಲಿರ್ಬೋದು, ನೀವು ಎಷ್ಟು ಪೊಲೀಸರು ತಂದರೂ ಸಾಲಂಗಿಲ್ಲ. ಪಂಚಮಸಾಲಿ ಸಮಾಜವನ್ನು ಕಟ್ಟಿ ಹಾಕ್ಲಿಕ್ಕೆ ನೀವು ಸಾವಿರ ಸಾವಿರ ಪೊಲೀಸರನ್ನು ತಂದರೂ ಸಾಲಂಗಿಲ್ಲ. ಈಗಲೇ ನಾನು ಈ ಒಂದು ಪ್ರೆಸ್ ಮೀಟ್ ಮೂಲಕ ಕರೆಯನ್ನು ನೀಡ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಘನ ಸರ್ಕಾರದವರೇ, ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ನಿನ್ನೆಯ ಘಟನೆ ಸಾಕ್ಷಿಯಾಗಿದೆ. ಅದಕ್ಕೆ ನಿನ್ನೆಯ ಘಟನೆ ನಮ್ಮ ಸಮಾಜದ ಒಂದು ಸ್ವಾಸ್ಥ್ಯವನ್ನು, ನಮ್ಮ ಸಮಾಜದ ಕಿಚ್ಚನ್ನ ಬಡಿದೆಬ್ಬಿಸಿದೆ. ಅದಕ್ಕೆ ಬರ್ತಕ್ಕಂಥ ದಿನಗಳಲ್ಲಿ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಸಮಾಜದ ಯುವಕರು ಬಂದು, ನಾವು ಇಲ್ಲಲ್ಲ, ಬೆಳಗಾವಿ ಅಷ್ಟೇ ಅಲ್ಲ, ಬೆಂಗಳೂರಿಗೆ ಬಂದು ನಾವು ಮುತ್ತಿಗೆ ಶ್ರೀಗಳ ನೇತೃತ್ವದಲ್ಲಿ ಹಾಕುತ್ತಿದ್ದೇವೆ. ಯಾಕಂದ್ರೆ ನಿನ್ನೆ ಒಂದು ಕೆಲಸವನ್ನು ಮಾಡಿದ್ರಿ ನೀವು, ಶ್ರೀಗಳನ್ನ ಕೂಡ ಬಂಧಿಸಿದ್ರಿ. ಅದು ಸಮಾಜದ ಆಸ್ತಿ. ಪೂಜ್ಯ ಶ್ರೀಗಳನ್ನ ಮುಟ್ಲಿಕ್ಕೆ ಯಾವ ಅರ್ಹತೆ ಯಾವ ಅಧಿಕಾರಿಗೂ ಇಲ್ಲ, ಯಾವ ಸರ್ಕಾರಕ್ಕೂ ಇಲ್ಲ. ಆ ಒಂದು ನಿಷ್ಠೆ ಇರ್ತಕ್ಕಂಥ ನಮ್ಮ ಶ್ರೀಗಳನ್ನ ತಾವು ಬಂಧನೆ ಮಾಡಿ ಇಡೀ ಸಮಾಜಕ್ಕೆ ಧಕ್ಕೆ ಉಂಟು ನೋವುಂಟು ಮಾಡೋ ಕೆಲಸವನ್ನ ಮಾನ್ಯ ಘನ ಸರ್ಕಾರ ಇವತ್ತು ಮಾಡಿದೆ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೇನೆ. ಜೊತೆಗೆ ಮುಂದೆ ನಾನು ಮುಖ್ಯಮಂತ್ರಿಗೆ ಹೇಳ್ತೇನೆ, ನಿಮ್ಗೆಲ್ಲ ಪೊಲೀಸರು ಸಾಕಾಗಿಲ್ಲ, ಮುಂದೆ ನೀವು ಮಿಲಿಟರಿ ಕರ್ಸ್ಬೇಕಾಗ್ತದೆ. ಪಂಚಮಸಾಲಿ ಸಮಾಜವನ್ನ ಹತ್ತಿಕ್ಬೇಕಂದ್ರ ನೀವು ಮಿಲಿಟರಿ ಕರ್ಸ್ಬೇಕಾಗ್ತದೆ. ಅದೇನ್ ವ್ಯವಸ್ಥೆ ಮಾಡ್ಕೊಂತೀರಿ?
ಬೆಳಗಾವಿಗೆ ಹೋದಾಗ ಅಲ್ಲಿ ಲಾಠಿ ಚಾರ್ಜ್ ಆಯಿತು. ಆ ಲಾಠಿ ಚಾರ್ಜ್ ಯಾಕೆ ಆಯಿತು ಅನ್ನೋ ಕಾರಣ ಹೇಳ್ತೇವೆ. ಯಾಕಂದ್ರೆ ಇಲ್ಲಿ ನಮ್ಮ ಅಜ್ಜಾರು ಏನು ಹೇಳಿದ್ರು, 10ನೇ ತಾರೀಕಿಗೆ ಬೆಳಗಾವಿ ವಿಧಾನಸೌಧ ಮುತ್ತಿಗೆ ಹಾಕೋಣ ಅಂತೇಳಿ ಕರೆ ಕೊಟ್ಟಿದ್ರು. ಆ ಕರೆ ಕಟ್ಟೋ ಕಾರಣಕ್ಕೆ ಇವ್ರು ಏನು ಮಾಡಿದ್ರು, ಎಲ್ಲ ರಾಜಕೀಯ ಷಡ್ಯಂತ್ರದಿಂದ ಸಿದ್ದರಾಮಯ್ಯನವರು ಮತ್ತು ಈ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಕೂಡಿ ತಾವೆಲ್ಲ ಸಂಧಾನ ಮಾಡ್ಕೊಂಡು DC ಅವ್ರಿಗೆ ಹೇಳಿ ಕರ್ಫ್ಯೂ ಆರ್ಡರ್ ಜಾರಿ ಮಾಡಿಸಿದ್ರು. ಕರ್ಫ್ಯೂ ಆರ್ಡರ್ ಜಾರಿ ಮಾಡಿಸಿದ್ರೆ ಯಾರು ಬರಲ್ಲ, ಗುಂಪು ಘರ್ಷಣೆ ಆಗಲ್ಲ ಅಂತ ಅವ್ರು ತಿಳ್ಕೊಂಡ್ರು. ಆಮೇಲೆ ಟ್ರ್ಯಾಕ್ಟರ್ ನಾವು ಇದು ಮಾಡ್ತೇವೆ, ರೈಲಿ ಮಾಡ್ತೇವೆ ಅಂತ ಹೇಳಿದೆವು. ಟ್ರ್ಯಾಕ್ಟರ್ ರೈಲಿಗೆ ನಮಗೆ ಅನುಮತಿ ಕೊಡಲಿಲ್ಲ. ಯಾಕೆ ಕೊಡಲಿಲ್ಲ ಅಂದ್ರೆ ಅದು ಟ್ರಾಫಿಕ್ ಆಕೈತೆ ಅದಕ್ಕೆ ಅಂದ್ರು. ನಮ್ಮ ಅಜ್ಜಾರು ಅದಕ್ಕೂ ಸಹನೆ ತೊಗೊಂಡ್ರು. ಯಾಕೆ ಸಹನೆ ತೊಗೊಂಡ್ರಪ್ಪ ಅಂದ್ರೆ ಟ್ರಾಫಿಕ್ ಆಗಿ ಇನ್ನೊಬ್ರು ತೊಂದರೆ ಕೊಡ್ಬಾರ್ದು ತೊಗೊಂಡ್ರು. ನಿನ್ನೆ ಹೋಗಂತ ಗಾಡಿಗಳು ತಡೆ ಹಿಡಿದ್ರು. ಅವ್ರು ತಡೆ ಹಿಡಿದು ಪ್ರಪ್ರಥಮವಾಗಿ ಮೊದಲು ಹೇಳ್ಬೇಕಂದ್ರೆ ವಕೀಲರಿಗೆ ಇನ್ನೂ ತನಕ ಯಾರೂ ಬಂಧಿಸಿಲ್ಲ ಕಾನೂನು ಬಾಹಿರವಾಗಿ. ವಕೀಲರು ಸ್ಟ್ರೈಕ್ ಮಾಡಾಕಿದ್ರು, ವಕೀಲರು ಬಂಧಿಸಿದ್ದು ನಿನ್ನೆ ನಮ್ಮ ಸಮಾಜಕ್ಕೆ ನಮಗೆ ಅದೊಂದು ದೊಡ್ಡ ಖಂಡನೀಯ ಆಗಿದೆ. ಅದೇ ರೀತಿಯಾಗಿ ಅಜ್ಜಾರು ಇದಕ್ಕೆ ಬೆಂಗಳೂರ್ಕ 15 ಲಕ್ಷ ಜನ ತಗೊಂಡೋಗಿದ್ರು. ಅಲ್ಲಿ ಅಣ್ಣಾರು ಹೇಳ್ದಂಗೆ ಎಲ್ಲ ನಾವು ಸಹಿಸಿಕೊಂಡಿದ್ದೆವು. ನಮ್ಮ ಅಜ್ಜಾರು ಇನ್ನೂ ತನಕ ಯಾರೂ ಇದನ್ನ ಬಹಳ ಉಗ್ರವಾಗಿ ಹೋರಾಟ ಮಾಡಂತ ಹೇಳಿದ್ದಿಲ್ಲ. ಈ ಸಲ ಶಾಂತಿಯುತ ಮಾಡಿದ್ರು. ನಿನ್ನೆ ಆದ್ರೂ ಅವ್ರು ಏನು ಉಗ್ರ ಹೋರಾಟ ಮಾಡಂದಿಲ್ಲ. ಈಗ ಇದು ಉಗ್ರ ಹೋರಾಟ ಮಾಡನ್ನ ಕಾರಣ ಏನು ಅವರೇ ಸಿದ್ದರಾಮಯ್ಯ ತಂದು ಕೊಡಕತ್ತಾರ. ಯಾಕಂದ್ರೆ ನೀವು ಶಾಂತಿಯುತ ಮಾಡಿದ್ರೆ ನಾವು ಕೊಡಂಗಿಲ್ಲ ಅನ್ನೋದು ಅವ್ರ ಬಳಿ ತಲೆಗದೋ ಬಿಟ್ಟೋದೋ ಗೊತ್ತಿಲ್ಲ. ಈಗ ಏನದಲ್ಲ, ನಮ್ಮ ಅಜ್ಜಾರು ಇನ್ನೂ ತನಕ ಉಗ್ರ ಹೋರಾಟ ಮಾಡಂದಿಲ್ಲ. ನಾವು ಯಾವ ಅಂಶದವ್ರು ಅಂದ್ರೆ ಎಲ್ಲರಿಗೂ ಗೊತ್ತೈತಿ, ನಾವು ಚೆನ್ನಮ್ಮನ ಅಂಶದವ್ರು. ಹಿಂದೆ ಬ್ರಿಟಿಷರ ಕಾಲದಾಗ ಅವಾಗಿನ ಕಾಲದಾಗೆ ಆಕಿದೇ ಓಡಾಡಿ ಬ್ರಿಟಿಷರನ್ನು ಒದ್ದೋಡಿಸಿ ತಾನು ಆಕೆ ಮಾಡಿದ್ಲು. ನಾವು ಏನು ಇವ್ರಿಗೆ ಸಿದ್ದರಾಮಯ್ಯ ಅವ್ರಿಗೆ ಏನು ಕೇಳಕ್ ಹೋಗ್ಯವು, ನಮ್ಮ ಹಕ್ಕು ಕೇಳಕ್ ಹೋಗ್ಯವು ಅಂತ 1 ಲಕ್ಷ ಜನ. ಇನ್ನು ಮುಂಬರುವ ದಿನದಲ್ಲಿ 15 ಲಕ್ಷ ಹೋಗಿ ಬೆಳಗಾವಿ ವಿಧಾನಸೌಧ ಅಲ್ಲ, ನಾವು ಬೆಂಗಳೂರು ವಿಧಾನಸೌಧನೇ ಮುತ್ತಿಗೆ ಹಾಕಂತ ಶಕ್ತಿ ನಮ್ಮಲ್ಲಿ ಐತಿ. ಆ ಅಂಶದವ್ರು ನಾವು ಅದೇವು, ಅದು ಉಗ್ರ ಹೋರಾಟ ಮಾಡೋದು ಮಾಡ್ಯವು. ಇದನ್ನು ತಿಳ್ಕೊಂಡು ಸಿದ್ದರಾಮಯ್ಯ ಅವ್ರು ನಮ್ಗೆ ಏನು ಕರೆಯಕ್ಕೆ ಕೊಡ್ತೀನಿ ಅಂತ ಹೇಳ್ತಾರಲ್ಲ, ಹೇಳಿದ್ರು ಅವ್ರು ಈ ಮಾಧ್ಯಮದಾಗ, ನಾವು ಹಿರಿಯರಿಗೆ ಕರೆಯಕ್ಕೆ ಹೇಳಿದ್ದೆವು, ಸಂಧಾನ ಮಾಡಕ್ಕೆ ಹೇಳಿದ್ದೆವು, ಬಂದಿಲ್ಲ ಅಂದ್ರು. ಅದನ್ನ ಸಂಧಾನ ಇವತ್ತಿಗೂ TV ಮೂಲಕ ಹೇಳೋಣ ಅವ್ರಿಗೆ. 4 ಮಂದಿ ಹಿರಿಯರು ಬಂದ ಕೇಸ್ ನಾವು ಜೋಡಿ ಸಂಧಾನ ಮಾಡ್ಬೇಕು. ಇವತ್ತು ನಮ್ಮ ಹಿರಿಯರು ಹೋಗ್ತಾರ, ಅವ್ರು ಅದನ್ನ ಏನು ಹೇಳಿಲ್ಲ, ಸುಳ್ಳು ಹೇಳ್ತಾರ.
ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದಾಗ ಅವರು ನೇರವಾಗಿ ಮುಖ್ಯಮಂತ್ರಿಗಳೇ ಬರಲಿ, ನಮ್ಮ ಮನವಿಯನ್ನು ಕೇಳಲಿ ಅಂತಕ್ಕಂಥ ಒಂದು ಮಾತನ್ನು ತೆಗೆದುಕೊಂಡು ಈ ಪ್ರತಿಭಟನೆ ನಡೆಸಿದರು. ನೇರವಾಗಿ ಮುಖ್ಯಮಂತ್ರಿಗಳೇ ಬಂದು ನಮ್ಮ ಸಮಸ್ಯೆಗಳನ್ನು ಆಲಿಸಿ ಕಾನೂನು ಪ್ರಕಾರವಾಗಿ ಏನಾಗ್ತದ ಅಷ್ಟೇ ಹೇಳಿದರೆ ಸಾಕಾಗಿತ್ತು. ಆದರೆ ಈ ಕೆಲವೊಂದು ಪೊಲೀಸ್ ಅಧಿಕಾರಿಗಳನ್ನು ಕಳಿಸಿ ಅವರಿಗೆಲ್ಲ ನಮ್ಮ ನಾಯಕರುಗಳಿಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ತೊಂದರೆಗಳನ್ನು ಮಾಡಿದರು. ಯಾಕಂದರೆ ರಕ್ತ ಕೂಡ ಹರಿದಿದೆ. ನಿನ್ನೆ ನಡೆತಕ್ಕಂಥ ಒಂದು ಅಮಾನವೀಯ ಘಟನೆಯನ್ನು ನೋಡಿದರೆ ಮನೆಯಲ್ಲಿ ನಾವು ಕುಂತರಿಗೂ ಸಹಿತ ನಾವು ಅಲ್ಲಿ ಹೋರಾಟ ಮಾಡಬೇಕು ಹೋಗಿ ಅಂತಕ್ಕಂಥ ಒಂದು ಕೆಚ್ಚು ನಮ್ಮಲ್ಲಿ ಬರುತ್ತೆ. ಅದಕ್ಕೆ ನಿನ್ನೆ ಮಾಡಿರ್ತಕ್ಕಂಥ ಒಂದು ಘಟನೆ ನಮ್ಮ ಸಮಾಜಕ್ಕೆ ಒಂದು.
ಭ್ರಷ್ಟ ಸರ್ಕಾರ. ಅದು ನಿನ್ನೆ ಘಟನೆ ನೋಡಿದ್ರೆ ಪರಿಸ್ಥಿತಿ ಯಾರ ಮನೆ ಅಂದ್ರೆ ಅಯೋಗತಿ ಕಾಂಗ್ರೆಸ್ ಸರ್ಕಾರ ಮಾಡೈತಿ. ಅದಾಗಿದ್ದು ಕಾಂಗ್ರೆಸ್ ಮಂತ್ರಿಗಳು ವಿಷಯ ಕೇಳಿ ಬರಕ್ಕೆ ಕಳಿಸಿದ್ರು, ಅವರೇನು ಅದ್ರ ಬಗ್ಗೆ ವಿಚಾರಣೆ ಮಾಡಲಿಲ್ಲ ಅಂತ. ಸಿದ್ದರಾಮಯ್ಯ ಮತ್ತು ಈ ಥರ ನಡ್ಕೋತಾರಂದ್ರೆ ಕಾಂಗ್ರೆಸ್ ಪಕ್ಷ ಇದು ಎಂದೂ ದಂಧೆ ಮುಟ್ಟುವಂಥ ಕೆಲಸಗಳಲ್ಲ. ಮತ್ತು ನಮ್ಮ ಸ್ವಾಮಿಗಳಿಗೆ ಪೊಲೀಸ್ ಅಧಿಕಾರಿಗಳು ಯಾವನ IGP ಅಂತ, IGP ಐನ JDG ಅವರು ನಮ್ಮ ಜನರಿಗೆ ದೌರ್ಜನ್ಯವಾಗಿ ಲಾಠಿ ಚಾರ್ಜ್ ಮಾಡಿದ್ದಕ್ಕೆ ನಮ್ಮ ಇಡೀ ರಾಜ್ಯದಂತ ನಮ್ಮ ಸಮಾಜದ ಮುಖಂಡರು ಮತ್ತು ಮಿತ್ರರು ಎಲ್ಲರೂ ಅದ್ರ ಬಗ್ಗೆ ಉಗ್ರ ಹೋರಾಟವನ್ನು ಮುಂದೂ ಮಾಡ್ತೀವಿ ನಾವು. ಅವ್ರು ಏನು ಗೋಲಿಬಾರ್ ಮಾಡ್ತಾರೋ, ಪೊಲೀಸ್ ಅಧಿಕಾರಿ ಏನು ನಮ್ಮ ಸಮಾಜ ಏನು ಮಾಡ್ತದ ಮುಂದೆ
ಲಾಠಿ ಚಾರ್ಜ್ ಮಾಡಿದರು. ಸ್ವತಃ ADGP ಆದಂಥ ಜಿತೇಂದ್ರ ಅವರು ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು, ನಮ್ಮ ತೆಳಗಾಕಿ ಬೂಟ್ಗಾಲೆ ಒದ್ರು. ಆದರೂ ಕೂಡ ನಮ್ಮ ಸಮಾಜದ ಹೋರಾಟದ ಕಿಚ್ಚು ಹೇಗಿತ್ತೆ ಅಂದರೆ ಅಲ್ಲಿ ನಮ್ಮ ಪ್ರಾಣ ಹೋಲಿ, ಆದರೆ ನಾವು 2A ಮೀಸಲಾತಿಗೋಸ್ಕರ ನಾವು ರೆಸ್ಟ್ ಹೊಡಿತಾರ ಹೊಡಿಲಿ, ಗೋಲಿಬಾರ್ ಮಾಡಿದ್ರು ಮಾಡಲಿ, ಈ ಒಂದು ಮನವಿಯನ್ನು ನಾವು ಸುವರ್ಣಸೌಧದಲ್ಲಿ CM ಅವರಿಗೆ ಕೊಡಬೇಕಂತ ನಾವೆಲ್ಲರೂ ಹೋರಾಟ ಮಾಡಿದ್ದೀವಿ. ಆ ನಂತರ ಅವೆಲ್ಲ ಅಲ್ಲಿ ಪೊಲೀಸರು ಏನು ಮಾಡಿದರು, ನಮ್ಮೆಲ್ಲ ಹಿರಿಯರನ್ನು ಕೂಡ ಒಂದು ಬಸ್ನಲ್ಲಿ ಅವನ್ನೆಲ್ಲ ಬಂಧಿಸಿ ಅವರೆಲ್ಲ ಕರೆದುಕೊಂಡು ಹೋಗಿ ಅನೇಕ ನಮ್ಮ ಸಮಾಜದವರಿಗೆ ಹಲ್ಲೆಗಳನ್ನು ಮಾಡಿದರು. ನಾವೆಷ್ಟು ಮನವಿ ಮಾಡಿಕೊಂಡ್ರು ಒಬ್ಬರು ಪೊಲೀಸ್ ಅಧಿಕಾರಿಗಳು ನಾನು ಕೇಳಿದಾಗ ಒಂದು ವಿಷಯನ ಹೇಳಿದರು, ಅಪ್ಪ ನೀವು ಸಮಾಜದಲ್ಲಿ ಹೋರಾಟ ಮಾಡಕತ್ತೀರಿ, ನಮ್ದೇನು ತೊಂದರೆ ಇಲ್ಲ, ನಾವು ನಿಮ್ಗೆ ಹೊಡಿಬೇಕು ಉದ್ದೇಶನೂ ಇಲ್ಲ, ನಿಮ್ಮ ಶಾಸಕನೇ ನೀವು ಮಾಡಿ ಕಳಿಸಿಲ್ಲ ಸಮಾಜ ವತಿಯಿಂದ, ಅವರೆಲ್ಲರೂ ವಿಧಾನಸಭೆಯಲ್ಲಿ ಕೂತು ಮೋಜು ಮಸ್ತಿ ಮಾಡಕತ್ತಾರ, ನೀವು ಹೋರಾಟ ಮಾಡೋಂಥ ಒಂದು ವಿಷಯವನ್ನು ಆ ಪೊಲೀಸ್ ಅಧಿಕಾರಿಗಳು ನಮ್ಗೆ ಮಾಹಿತಿ ಕೊಟ್ಟರು. ನೀವು ಹೋರಾಟ ಮಾಡಕತ್ತೀರಿ, ನೀವು ಇಲ್ಲಿ ಹೊಡೆತ ತಿನ್ನಕತ್ತೀರಿ, ಆದ್ರೆ ನೀವು ಆರಿಸ್ತಕ್ಕಂಥ ಆ ಶಾಸಕನೇ ಅದಲ್ಲ ವಿಧಾನಸಭೆಯಲ್ಲಿ ಕೂತು ಮೋಜು ಮಸ್ತಿ ಮಾಡಿ ಆ TV ಮುಖಾಂತರ ನಿಮ್ಮನ್ನು ನೋಡ್ಲಾಕತ್ತಾರೆ, ಆ ಥರ ಹೊಡೆಸ್ಕೊಳಕತ್ತಾರೆ ನಮ್ಮ ಸಮಾಜದವರಂತ. ಅಂತ ಒಂದು ದೃಶ್ಯವನ್ನು ನೋಡಿದರೆ ನಿನ್ನೆ ಮನ ಕುಲುಕುವಂಥ ದೃಶ್ಯ. ಎಷ್ಟೋ ಜನ ಅಮಾಯಕರು ನೆಲದ ಮೇಲೆ ಬಿದ್ದು ಹಿರಿಯರು ಒದ್ದಾಡ್ತಾ ಇದ್ರು, ರಕ್ತಪಾತ ಆಯಿತು. ಆದರೆ ಯಾರು ಕೂಡ CM ಅವರ ಆದಿಯಾಗಿ ಯಾರು ನಮ್ಮನ್ನ ಒಂದು ವ್ಯವಸ್ಥೆಯನ್ನ ಮಾಡಿ ನಮಗೆ ಒಂದು ನ್ಯಾಯಯುತವಾಗಿ ಹೋರಾಟಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಸಿದ್ದರಾಮಯ್ಯನವರಿಗೆ ಈ ಸಮಾಜದ ಮೇಲೆ ನಿಮಗೆ ಪ್ರೀತಿ ಮತ್ತು ಕಳಕಳಿ ಇದ್ರೆ ನಿನ್ನೆ ನಡೆದಂಥ ಘಟನೆಯನ್ನು ನೀವು ಒಂದು ಕ್ಷಮೆಯಾಚನೆ ಮಾಡೋದು, ನಮ್ಮ ಸಮಾಜಕ್ಕೆ ಕ್ಷಮೆಯಾಚನೆ ಮಾಡಿ ಮುಂಬರುವ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಒಂದು 2A ಮೀಸಲಾತಿ ಬಹು ದಿನಗಳಿಂದ ನಡೆದಂಥ ಈ ಹೋರಾಟಕ್ಕೆ ನೀವು ನಿಜವಾದ ನಮ್ಮ ಸಮಾಜದ ಮೇಲೆ ಕಾಳಜಿ ಇದ್ದರೆ ಅದನ್ನ ನಮ್ಮ ಸಮಾಜಕ್ಕೆ ಕೊಡಿಸುವ ಮುಖಾಂತರ ನಮ್ಮ ಸಮಾಜದ ಮೇಲೆ ಪ್ರೀತಿಯನ್ನ ಎತ್ತಿ ತೋರಿಸ್ಬೇಕಂತ ಈ ಪತ್ರಿಕೆ.
ಇವತ್ತು ನಮ್ಮ ಸಮಾಜದ ಹೋರಾಟವನ್ನು ಹತ್ತಿಕ್ಲೇಬೇಕು ಅಂತಕ್ಕಂಥ ಒಂದೇ ಒಂದು ಕಾರಣದಿಂದ ಸುಮಾರು 10,000 ರಿಂದ 12,000 ಜನರ ಪೊಲೀಸರನ್ನು ನಿಯೋಜನೆ ಮಾಡಿದ್ದಾರೆ ನಿನ್ನೆ ಬಂಧುಗಳೇ. ನಾವೆಲ್ಲ ಯೋಚನೆ ಮಾಡಬೇಕಾಗ್ತದೆ. ಯಾಕೆ ಮಾಡಿದ್ರು ಅಂದ್ರೆ ಇದೆಲ್ಲ ಪೂರ್ವ ನಿಯೋಜಿತ. ಇವತ್ತೇನು ಪಂಚಮಸಾಲಿ ಸಮಾಜದವರು ಇವತ್ತು ಹೋರಾಟಕ್ಕೆ ಬರ್ತಾರ, ಆ ಹೋರಾಟವನ್ನು ನಾವು ಹತ್ತಿಕ್ಬೇಕು, ಅವರನ್ನ ಬೆದರಿಸಬೇಕು ಅಂತಕ್ಕಂಥ ವಿಚಾರದಿಂದಲೇ ಸರ್ಕಾರಿ ಕ್ರಮ ಕೈಗೊಂಡಿದೆ ಅಂತ.
ಹಿಂದಿರ್ತೀವಿ, ಆ ನಂತರ ಎಲ್ಲರೂ ಹಿಂದೆ ಬರ್ರಿ ಅಂತ ಹೇಳ್ಕೊಂಡು ಹೇಳಿದರು. ಎಲ್ಲರೂ ವಕೀಲರು ಎಲ್ಲರೂ ಮುಂದೆ ಬರ್ಬೇಕಾದ್ರೆ ಮಂದಿ ಜನ ಭಾಳ ಇತ್ತು. ಹಿಂದೆ ಮುಂದೆ ದಬ್ಕೋತ ಹೋದ್ರು. ಹೋದಿಂದ ಅವ್ರು ಮುಂದೆ ಹೋಗಿಂದ ಹತ್ತಿ ದಾರಿ, ಅದು ಹತ್ತಿ ದಾರಿ ಒಳಗೆ ಬ್ಯಾರಿಕೇಡ್ ಹಾಕಿ ಅವರು ಲಾರಿ ಇವು ಪೊಲೀಸರು ಜೀಪ್ ನಿಂದಿರ್ಸಿ ಎಲ್ಲ ಮಾಡ್ಕೇರಿ ಅವ್ರು ವ್ಯವಸ್ಥೆಯಾಗಿ ನಿಂತಿದ್ರಲ್ಲಿ. ನಾವು ಮುಂದೆ ಹೋದೇವಿ. ಮುಂದೆ ಹೋದ್ರ SP ಸಾಹೇಬ್ರು ಇದ್ರಲ್ಲಿ ಮುಂದೆ. SP ಸಾಹೇಬ್ರು ಸ್ವತಃ ಎಲ್ಲ ಹಾಕೊಂಡು ಅವ್ರ ಕೈಯಾಗ ಬಡಿಗಿ ಬಂದೂಕು ಎಲ್ಲ ಅದಾವು. ನಾವು ಸುಮ್ಮ ನಮ್ಮಲ್ಲಿ ಒಂದು ಏನದ ನಮ್ಮ ಪಂಚಮಸಾಲಿದ ಒಂದು ಧ್ವಜ ಬಿಟ್ರೆ ಮತ್ತೇನೂ ಇಲ್ಲ. ನಾವ್ ಹೆಂಗ ಅವರಿಗೆ ನಾವು ಹೊಡ್ತೀವಿ? ಕೆಲವೊಂದಿಷ್ಟು ಮಂದಿ ಏನಂದ್ರೆ, ಏ ಚಪ್ಪಲ್ ಹೊಡೆದಾರ ಚಪ್ಪಲ್ ಹೊಡೆದಾರ ಅಂತ. ನಮ್ಮ ಸಮಾಜದವ್ರು ಯಾರೂ ಮೊದಲ ಏನೂ ಕೈ ಎತ್ತಿಲ್ಲ. ಹೊಡೆದವ್ರು ಮೊದಲು ಪೊಲೀಸರೇ. ನಮ್ಮ ಸಮಾಜದವ್ರು ನೀವು ಬೇಕಾದ್ರೆ ಒಂದು ಸಾವಿರಾರು ಮಿತ್ರ ಮಾಧ್ಯಮದವ್ರು ಇದ್ರಲ್ಲೇ, ನೀವು ಬೇಕಾದ್ರೆ ಎಲ್ಲಾರು ನಮ್ಮ ಸಮಾಜದವ್ರು ಯಾರೋ ಒಂದ್ ಏನಾರ ಕಲ್ಲು ಹೋಗುದ್ ನೋಡಿದ್ರೆ, ಒಂದೇ ಚಪ್ಪಲಿ ಹೋಗುದ್ ನೋಡಿದ್ರೆ ಕೇಳ್ರಿ. ನೀವು ಸಮಾಜದವ್ರು ಟಿವಿಯಾಗ ಬಂದವು ಎಲ್ಲ ಬಂದವು, ಯಾರು ಏನು ಮಾಡಿಲ್ಲ. ಮಾಡ್ಲಾರನ ಸುಮ್ಮನೆ ಅವ್ರು ಪಂಚಮಸಾಲಿ ಅವ್ರು ಚಪ್ಪಲಿ ಹೋದ್ರು ಅದಕ್ಕೆ ನಾವು ಲಾಠಿ ಚಾರ್ಜ್ ಮಾಡಿದೆ ಅಂತ ಅಪಪ್ರಚಾರ ಮಾಡಕತ್ತಾರ. ನಮ್ಮ ಸಮಾಜದವ್ರು ಯಾರು ಏನು ಮಾಡಿಲ್ಲ.
ಒಂದು ಕ್ಯಾಬೇಜ್ ಹಿಡಿದು ಸಣ್ಣದಲ್ಲ ಬೆಂಕಿ ಹಿಡ್ದಂಗೆ ಅದು.
ಮೊದಲು.
ಆ ಕೆಲಸ ಮಾಡಿದ ಸರ್ಕಾರ. ಅದಕ್ಕೆ ಅನೇಕ ಜನ ಹೇಳಿದ್ರೆ ಮುಂದಿನ ಚುನಾವಣೆ ನಿಮಗೆಲ್ಲ ಏನು ಕೊಡಿ, ಮುಂದಿನ ಚುನಾವಣೆ ಬಹುಶಃ ಅವ್ರು ಉಳಿದ ಕಷ್ಟ ಈ ಸರ್ಕಾರ ಎಂದು ಉಳುತ್ತ ಗೊತ್ತಿಲ್ಲ. ಯಾಕಂದ್ರೆ ಯಾವ್ಯಾವಾಗ ನೀವು ಬಸ್ ಬೆಂಕಿ ಅಂತ ಸ್ವಾಮಿಗಳನ್ನ ಮುಡ್ತೀರಿ ಅಂದಾಗ ನಿಮ್ಮ ಸರ್ಕಾರಕ್ಕೆ ಏನದ ಏನೈತಿ ಹಕ್ಕದ ನಿಮ್ಮಲ್ಲಿ ಮಾತಾಡಲಿ? ಯಾವ ರೀತಿ ಆಡಳಿತ ಮಾಡ್ತೀವಿ? ಈಗೇನು ಸಾಕಷ್ಟು ಆಡಳಿತ ಸಾಕಷ್ಟು ದುರಾಡಳಿತ ಮಾಡ್ಲಿಕ್ಕೆ ನೀವು. ರೈತರ ಬೆಳೆ ಹಾಳೆ ಆದ್ರೆ ಅದ್ರ ಬಗ್ಗೆ ಕಲ್ಪನೆ ಇಲ್ಲ. ಒಂದು ಹೋರಾಟ ಬಂದು ನ್ಯಾಯ ಸಮ್ಮತಿಗೆ ಅವ್ರಿಗೆ ಹೊಡೆದು ಕಳಿಸ್ತೀರಿ. ಎಷ್ಟು ಅನ್ಯಾಯ ಮಾಡ್ಲಿಕ್ಕತ್ತೀರಿ ಸರ್ಕಾರ.
ಅವಿರತ 1.5 ವರ್ಷದಿಂದ ಸರ್ಕಾರಕ್ಕೆ ಪತ್ರವ್ಯವಹಾರ ಮಾಡಿ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಸಚಿವರಿಗೆ ಎಲ್ಲರಿಗೆ ಭೇಟಿಯಾಗಿನೂ ಕೂಡ ಯಾರೂ ಸ್ಪಂದನೆ ಮಾಡಲಾರ್ದ ಹೊತ್ತಿನಾಗ ಪ್ರತಿಭಟನೆ ಮಾಡ್ಬೇಕನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಿರುವಂಥದ್ದು.
ಪ್ರತಿಭಟನೆ ಮಾಡ್ಬೇಕಂದ್ರೂ ಕೂಡ ಇದನ್ನ ಹತ್ತಿಕ್ಕುವಂತ ಕೆಲಸ ಹೇಗ್ ಮಾಡಿದ್ರು ಅಂದ್ರೆ, ಮೊದಲೇ ಅಲ್ಲಿ ಯಾವ ವಾಹನಗಳಿಗೆ ಅವಶ್ಯಕ ಬರಕ ಪರ್ಮಿಷನ್ ಇಲ್ಲ ಅನ್ನುವಂತ ಒಂದು ಸಂದೇಶ ರವಾನೆ ಮಾಡಿದ್ರು. ಯಾಕಂದ್ರೆ ಅಲ್ಲಿ ಬಂದಿರಬಾರ್ದು, ಪ್ರತಿಭಟನೆ ಆಗಬಾರ್ದು ಅನ್ನುವಂತ ಒಂದು ಸಂದೇಶ ಕೊಟ್ಟರು. ಆ ನಂತರ ಮುಂದೆ ಕೆಲವಷ್ಟು ಜೀಪ್ಗಳಿಗೆ ಹೋಗುವಂತ ಪರ್ಮಿಷನ್ ಕೊಟ್ಟರು ಕೂಡ ಮುಂದೆ ಮುಖ್ಯಮಂತ್ರಿಗಳು ಬಂದು ಶ್ರೀಗಳಿಗೆ ಬಂದು ಭೇಟಿ ಆಗ್ಬೇಕಾಗಿರುವಂತಹದ್ದು, ನಮ್ಮ ಶ್ರೀಗಳಿಗೆ ಮುಖ್ಯಮಂತ್ರಿಗಳೇ ಬಂದು ಭೇಟಿ ಆಗ್ಬೇಕಾಗಿತ್ತು. ಆದ್ರೆ ಶ್ರೀಗಳನ್ನ ನೀವು ಅಲ್ಲಿ ಬಂದು ನೀವು ನಮ್ಗೆ ಭೇಟಿ ಆಗ್ರಿ ಅಂತ ಸಚಿವರನ್ನ ಕಳಿಸಿ ಸಂದೇಶ ಕಳಿಸುವಂತ ಕೆಲಸ ಮಾಡಿದ್ರು. ಅಲ್ಲಿ ಒಂದು ಕಡೆ ಸಂದೇಶ ಬರ್ರಿ ಭೇಟಿಯಾಗ್ರಿ ಅಂತ ಕಳಿಸಿದ್ರೆ, ಇಲ್ಲಿ ಹೋಗ್ಬೇಕಾದ್ರೆ ಶ್ರೀಗಳ ಮೇಲೇನೆ ಕೈ ಮಾಡುವಂತಹದ್ದು, ನಮ್ಮ ಸಮಾಜ ಬಾಂಧವರ ಮೇಲೆ ಕೈ ಮಾಡುವಂತ ಕೆಲಸ ಮಾಡಿರುವಂತಹದ್ದು. ಎಲ್ಲಾದ್ರೂ ಉದಾಹರಣೆಗಳಿದ್ರೆ ಶ್ರೀಗಳ ಮ್ಯಾಗ ಕೈ ಮಾಡುವಂತಹದ್ದು, ಶ್ರೀಗಳನ್ನ ಅರೆಸ್ಟ್ ಮಾಡುವಂತ ಉದಾಹರಣೆಗಳಿದ್ರೆ ಅದು ಆಗಿರುವಂತಹದ್ದು ಈ ಕರ್ನಾಟಕದಲ್ಲೇ. ಈ ಕಾರಣದಿಂದ ಇಂಥ ಒಂದು ಸರ್ಕಾರ ಯಾವುದೇ ಸಮಾಜಕ್ಕೂ ಕೂಡ ಇದು ಇದೇ ತರವಾಗಿ ನಡ್ಕೊಂಡಿರುವಂತಹ ಒಂದು ಸರ್ಕಾರ. ಇದನ್ನ ನೋಡಿ ನಾವ್ ಯಾರೂ ಸುಮ್ಕೊಂಡಿರುವಂತಹ ಆಗುವಂತ ಕೆಲಸ ಆಗಬಾರ್ದು. ಅದಕ್ಕೆ ಈ ಒಂದು ದೃಷ್ಟಿಯಲ್ಲಿ ನಾವು ನಾಳೆ ಪ್ರತಿಭಟನೆ, ನಮ್ಮ ಶ್ರೀಗಳು ಕೂಡ ಕರೆ ಕೊಟ್ಟಿದ್ದಾರೆ, ಪ್ರತಿಭಟನೆ ನಾವು ನಾಳೆ ಮಾಡೋಣ ಅಂತ. ಅದೇ ಕಾರಣದಿಂದ ನಾಳೆ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ. ಇದು ಎಲ್ಲರೂ ಕೂಡ, ಎಲ್ಲಾ ಸಮಾಜದವರು, ಎಲ್ಲ ಪಕ್ಷದವರು ಕೂಡ ಈ ಪ್ರತಿಭಟನೆಗೆ ಬಂದು ನಾವು ಭಾಗಿಯಾದಾಗ ಮಾತ್ರ ಈ ಪ್ರತಿಭಟನೆಗೆ ನಾವು ಸರ್ಕಾರಕ್ಕೆ ಒಂದು ಒಳ್ಳೆ ಬಿಸಿ ಮುಟ್ಟಿದಂಗೆ ಆಗ್ತದ. ಅದಕ್ಕೆ ಎಲ್ಲರೂ ಭಾಗಿಯಾಗಬೇಕಂತ ಹೇಳಿ ಈ ಪತ್ರಿಕಾಗೋಷ್ಠಿಯಿಂದ ನಾನು ಎಲ್ಲರಲ್ಲಿ, ನಾ ಸಮಾಜ ಬಾಂಧವರಲ್ಲಿ, ನಾ ಎಲ್ಲ ಮುದ್ದೇಬಿಹಾಳ ಮತ ಬಾಂಧವರಲ್ಲಿ ನಾನು ಒಂದು ಮನವಿ ಮಾಡ್ತೀನಿ.
ಪಂಚಮಸಾಲಿ ಹೋರಾಟವನ್ನ ಗುಂಡಾ ಸರ್ಕಾರ ಹತ್ತಿಕ್ಕಿದ್ದಕ್ಕೆ, ಪಂಚಮಸಾಲಿ ಹೋರಾಟವನ್ನ ಹತ್ತಿಕ್ಕಿದ ಸರ್ಕಾರಕ್ಕೆ, ಗುಂಡಾ ಸರ್ಕಾರಕ್ಕೆ.